ಒಬ್ಬ ವ್ಯಕ್ತಿ ಒಬ್ಬ ಗುರುಗಳ ಹತ್ರ ಬರ್ತಾನೆ, ಬಂದು ಕೇಳ್ತಾನೆ, ಬದುಕಿನ ಯಾವ ಜಂಜಾಟಗಳು ಸಹ ನನ್ನ ಹತ್ರ ಬರಬಾರ್ದು, ಯಾವ ಖುಷಿಯೂ ಸಹ ನನ್ನ ತಲೆಗೆ ಹೇರಬಾರ್ದು, ಸದಾಕಾಲ ಸಮಚಿತ್ತದಿಂದ ಬದುಕಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ಕೇಳ್ಕೊತಾನೆ. ಆಗ ಗುರುಗಳು ಹೇಳ್ತಾರೆ, ಇದು ಬಹಳ ಸುಲಭ, ಒಂದೇ ಒಂದು ಮಂತ್ರವನ್ನು ನೀನು ಸದಾ ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಸಮಚಿತ್ತದಿಂದ ಗಳಿಸೋದು ಅಂದರೆ ಸಮಚಿತ್ತದಿಂದ ಬದುಕೋದು ಅಷ್ಟೊಂದು ಸುಲಭನಾ? ಹಾಗಿದ್ರೆ ಆ ಮಂತ್ರನ ದಯವಿಟ್ಟು ನನಗೆ ದಯಪಾಲಿಸಿ ಅಂತ ಕೇಳ್ಕೊತಾನೆ. ಆಗ ಆ ಗುರುಗಳು ಹೇಳೋ ಮಾತು ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದಂತಹ ಆ ಒಂದು ಮಾತನ್ನು ಹೇಳ್ತಾರೆ, ಈ ಕ್ಷಣ ಶಾಶ್ವತವಲ್ಲ ಅಂತ. ಹಾಗಾದರೆ ಏನು ಅಂತ ಆ ವ್ಯಕ್ತಿ ಕೇಳ್ತಾನೆ. ಈ ವಾಕ್ಯಕ್ಕೆ ಎಂತಹ ಶಕ್ತಿ ಇದೆ ಗೊತ್ತೇ? ಸಂತೋಷದಲ್ಲಿರುವವನಿಗೆ ಎಚ್ಚರಿಕೆಯನ್ನು, ದುಃಖದಲ್ಲಿರುವವನಿಗೆ ಸಮಾಧಾನವನ್ನು ಕೊಡುವಂತಹ ಏಕೈಕ ವಾಕ್ಯ ಇದು. ನೀನು ಸುಖದ ಸುಪ್ಪತ್ತಿಗೆಯಲ್ಲಿದ್ದಾಗ ಈ ವಾಕ್ಯವನ್ನು ಮರಿಬೇಡ, ಏಕೆಂದರೆ ಸಂತೋಷ ಶಾಶ್ವತವಲ್ಲ. ಹಾಗೆಯೇ ಕಷ್ಟದಲ್ಲಿರುವಾಗ ಈ ಮಾತನ್ನು ನೆನಪು ಮಾಡ್ಕೋ, ಯಾಕೆ ಗೊತ್ತಾ? ನಿನ್ನ ಕಷ್ಟಗಳು ಸಹ ಕ್ಷಣಿಕ ಮಾತ್ರ. ಎಲ್ಲ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತದೆ. ಸಮಚಿತ್ತದ ಬದುಕಿಗೆ ಇದಕ್ಕಿಂತ ಬೇರೆ ಪಾಠ ಬೇಕಾ ನಿನಗೆ ಅಂತ ಹೇಳ್ತಾರೆ. ಬದುಕೇ ಕ್ಷಣಿಕ ಎಂದ ಮೇಲೆ ಕಷ್ಟ ಸುಖಗಳು ಶಾಶ್ವತವೇ ಅಂತ ಕೇಳ್ತಾರೆ. ನಿಮ್ಮ ಜೀವನ ಸುಖವಾಗಿದ್ದರೆ, ಸುಖಮಯವಾಗಿದ್ದಾಗ ಅದನ್ನು ಅನುಭವಿಸ್ಬಿಡಿ, ಯಾಕಂದರೆ ಈ ಕ್ಷಣ ಶಾಶ್ವತವಲ್ಲ. ಹಾಗೆಯೇ ನಿಮ್ಮ ಬದುಕಲ್ಲಿ ಏನಾದರೂ ಕಷ್ಟಗಳಿದ್ದರೆ ದಯವಿಟ್ಟು ಭರವಸೆಗಳನ್ನು ಕಳ್ಕೋಬೇಡಿ, ಯಾಕಂದರೆ ಈ ಕ್ಷಣ ಶಾಶ್ವತವಲ್ಲ.